ಅಬ್ಬಬ್ಬಬ್ಬ, ಇಂಥ ಜೀವನ ಮಾಡ್ಬೇಕು ಅಂತ ಅದ್ ಏಸ್ ವರ್ಷದಿಂದ ಅನ್ಕೋತಾ ಇದ್ನು. ಬೆಟ್ಟದ ಮೇಲೆ ಒಂದ್ ಮನೆ ಮಾಡ್ಕೊಂಡತ್ತಾಗೆ ನೆಮ್ಮದಿಯಾಗಿ ಇದ್ಬಿಡ್ಬೇಕು, ಯಾ ಬಡ್ಡಿಗ್ ಬೇಕು ಊರಿನ ಉಸಾಬರಿ ಅಂತ. ಕೊನೆಗೂ ಹಂಗೇನಿಯಾ ಬೆಟ್ಟದ ಮೇಲೆ ಬಂದ್ ಬದುಕ್ತಾ ಇವ್ನಿ. ಇದಕ್ಕಿನ್ನು ನೆಮ್ಮದಿ ಎಲ್ಲ ಐತೆ. ಇಲ್ಲಿಗೆ ಬಂದ್ಬಿಟ್ಟು ನಾನು ಎಂಟ್ರ ನಾನು ಇಲ್ಲಿ ಹುಡುಕ ಬತ್ತಾಳ. ಆ ಬಂಗಾರಿ ಅರ್ಧ ದಾರಿನಾಗೆ ಹೊಂಟೋಯ್ತಳ್ ತಗ. ಅಪ್ಪ, ಇಲ್ಲಿ ಗುಡಿಸ್ಲನಾಗಿದ್ರು ಪರವಾಗಿಲ್ಲ, ಆ ಬಂಗಾರಿ ಮನೆ ನಂಗೆ ಮಾತ್ರ ನಾನು ಇರಕ್ಕಿಲ್ಲ. ಅವಳು ಬುದ್ಧಿ ಕಲ್ಸಿ ಅವಳಿಗೆ ಸರಿಯಾಗಿ ನಾಲ್ಕು ಬಾರಿಸಿ, ಹ್ಮ್ ಬಿಡು, ಹೊಡೆದ್ರು ಬುದ್ಧಿ ಬರಕ್ಕಿಲ್ಲ. ನೆಮ್ಮದಿಗೆ ಇದ್ಬಿಡೋಣ ಇಲ್ಲ ಅಂತನೂ ಸುಖ ಸುಖವಾಗೈತೆ. ಓ ನೋಡು, ಎಲ್ಲ ಕಾಪಿ ತೋಟದವರೆಲ್ಲನೂ ಇಲ್ಲೇ ಗುಡಿಸ್ಲಾಕಣಿ ಅಂತ ಸಂದಕವ್ರಿ. ಹೆಂಗೋ ಸದ್ಯ ನಾನು ಇಲ್ಲೇ ಇರ್ತೀನಿ ನೆಮ್ಮದಿ ಅತ್ತಾಗೆ. ಯಾ ಜೀವನನೋ ಯಾವ ಮಕ್ಕಳು ಯಾವ ಮೊಮ್ಮಕ್ಕಳು ಹೋಗತ್ತಾಗೆ. ಹ್ಮ್ ಎಲ್ಲ ಎಂಟ <laughs> ಏನೋ ಮಾಡ್ತಿದೀಗ? ಈಗಳಣೋ ರೊಟ್ಟಿ ರೊಟ್ಟಿ ತಡ್ತಾವಳ ನನ್ನ ಹೆಂಡ್ರು, ಅದು ತಟ್ಟೆ ಹಿಡ್ಕೊಂಡ್ ಕಾಯ್ತಾ ಇವ್ನಿ. ಬುಡ್ರಲಾ, ನೀವೇ ಅದೃಷ್ಟವಂತರು, ನಾನು ಇದೀನಿ ಬೊಡ್ಡಿ ನನ್ ಮಗ. ನನ್ ಎಂಡ್ರು ಸತ್ತಾಗ ಸುಮ್ಕಿದಿದ್ರೆ ಆಗೋದು ಕಣ ನನ್ಗೆ. ನಾನು ಒಳ್ಳೆ ಉತ್ತರ ಮಾಡ್ಕೊಂಡು ಇನ್ನೊಬ್ಳನ್ ಕೊಟ್ಕೊಂಡು ನೋಡು ಎಂತ ಗತಿ ಮಾಡ್ಕೊಂಡ್ ಬಂದಿವ್ನಿ. ಆದ್ರೂನು ಅದೇನೋ ಅಂತಾರಲ್ಲ, ಸ್ವರ್ಗ ಸ್ವರ್ಗದಾಗಿದ್ದೀನಿ ಕಣಲ್ಲ ನಾನಂತೂ. ಒಳ್ಳೆ ಜಾಗ ತೋರಿಸ್ಬಿಟ್ಟೆ ನಿನ್ನಂತೂ ನನಗಿರಕ್ಕೆ. ಅಬ್ಬಬ್ಬಬ್ಬ, ಹೊತ್ತು ಬರೋದೊಂದು ಸುಸ್ತ ಅಷ್ಟೇನಿಯಾ. ಅದ್ ಬಿಟ್ರೆ ನೀವು ನೆಮ್ಮದಿಯಾಗಿರ್ಬೋದು. ನಾನಂತೂ ಕೆಳಗೆ ಇಳಿದೇ ಹೋಗಲ್ಲ ಬಿಡು. ಸಾಮಾನ್ ಗೀಮಾನ್ ಎಲ್ಲ ತಂದು ಕೊಡ್ತಾರಲ್ಲ, ಇನ್ನೇನಿಲ್ಲ.
ಯಪ್ಪ ದೇವ್ರೆ, ಲೋ ಯಪ್ಪ, ನಾನಂತೂ ಮೇಲ್ಗಡೆಗೆ ಬರೋಷ್ಟೊತ್ತಿಗೆ ಸುಸ್ತಾಗೋಗ್ಬಿಟ್ಟೆ ಕಣ. ಹೆಂಗ್ ಬಂದಿದೀಗ ನೋಡಿ ನೀನಂತೂ ಮೇಲ್ಗಡೆ ಕತ್ಕೊಂಡು ಎದೆ ಎಲ್ಲ ಊರು ಹತ್ಕೊಬಿಟ್ಟೈತ್ ನಂಗಂತೂ.
ಬಾಬಾ ದೋಸ್ತಿ ಬಾಬಾ, ಏ ಎಂಟ ಚೇರ್ ಕೊಡ್ಲಾ ಇಲ್ಲಿ?
ಅಯ್ಯೋ ಅಯ್ಯೋ ಅಯ್ಯೋ, ಬಿಡು ಪರವಾಗಿಲ್ಲ. ಆದ್ರೂ ನೋಡಕ್ಕೆ ಸಂದಕೈತೆ ಕಣ, ತಣ್ಣಗೈತಿಲ್ಲ ಅಂತೂ. ಊರು ಕೇರಿ ಬಿಟ್ಬಿಟ್ಟತ್ತಾಗೆ ಬೆಟ್ಟದ ಮೇಲೆ ಬಂದು ಸೆಟ್ಲ್ ಆಗೋಗ್ಬಿಟ್ಟಿದೀಗಲ್ಲ ನೀನು. ಅಯ್ಯಪ್ಪ, ನಾನಂತೂ ರಾತ್ರಿ ಬಸ್ ಹತ್ತದನು ನೋಡಿ, ಯೋಸತ್ತು ಬಂದೀವ್ನಿ ಅಂತ ಹೇಳ್ಬಿಟ್ಟು. ಹ್ಞೂ, ರಾತ್ರಿ ಏಳು ಗಂಟೆಗೆ ಎಂಟು ಗಂಟೆಗೆ ಹತ್ತದನು ಕಣಪ್ಪ. ನೋಡಿ ಇವಾಗ ಬಂದು ಇಳ್ದೀವ್ನಿ ಬೆಳಿಗ್ಗೆ ಎಷ್ಟೊತ್ತಾಗೈತೆ ಆಗ್ಲೇ ನೀನಿಯ. ಹೋಗ್ಲಾ, ನೀನ್ ಹೇಳಿದ್ರೆ ಕೆಲಸ ಮಾಡೋ ಅಷ್ಟೊತ್ತು ನಂಗೆ ಸಾಕಾಗೋಯ್ತು.
ತಗೊಳ್ಳಿ ಚೇರ್ ತಗೊಳ್ಳಿ, ಕುಂತ್ಕೊಳ್ಳಿ.
ಏನೋ ಇಲ್ಲೂ ಎಲ್ಲರೂ ಪರಿಚಯ ಮಾಡ್ಕೊಬಿಟ್ಟಿದೀಗಾಗ್ಲೇ ನೀನಿಯ, ಎಲ್ಲರೂ ಪರಿಚಯ ಆಗೋಗ್ಬಿಟ್ರೆ ನಿಂಗೆ?
ಏ ಪೂರ್ತಿ ಆಗದ ಎಂತದು, ನಾವು ಎಲ್ಲಾನು ಜೊತೆಗೇನೆ ನೀ ಅತ್ತಾಗ ಹೆಂಗೋ ಹೊಂದ್ಕೊಂಡ್ ಸಂದಕ್ಕಿದೀವಿ. ಅದ್ ಬಿಟ್ಟಾಕು. ಹ್ಮ್ ಊರಾಗ ಏನ್ ನಡೀತಿ ಹೇಳು, ನಾನು ಹೇಳಿದ ಕೆಲಸ ಎಲ್ಲ ಮಾಡಿ ಮುಗಿಸ್ದ?
ಯಪ್ಪ, ನೀನ್ ಎಂಡ್ರ ತಕ ಹೋಗಿದ್ದು ಆಯ್ತು, ನಿನ್ ಗಂಡ ಸಾಲ ಮಾಡೋನೆ ಅಂತ ಹೇಳ್ಬಿಟ್ಟು ನೀನ್ ಕೊಟ್ಟಿದ್ದಲ್ಲ ಆಸ್ತಿ ಪತ್ರವೆಲ್ಲ ತೋರಿಸಿದ್ದು ಆಯ್ತು. ಈಗ ಎಲ್ಲ ಆಸ್ತಿ ಪತ್ರನೂ ಎತ್ಕೊಂಡ್ಬಿಟ್ಟು ಬಂದ್ಬಿಟ್ಟಿದೀನಿ ಕಣಪ್ಪ. ಜಮೀನ್ದೆಲ್ಲ ಮನೆದೊಂದು ನನ್ನ ಕೈಯಾಗಿಲ್ಲ, ನೀನ್ ಬ್ಯಾರ್ಯಾರಿಗೆ ಒಪ್ಸಿದ್ಯಲ್ಲಪ್ಪ ಬ್ಯಾಂಕು ಅಂತ ಹೇಳ್ಕೊಂಡು ಸುಳ್ಳು ಹೇಳು ಅಂತ ಹೇಳ್ಬಿಟ್ಟು.
ಹೌದೇನು, ನನ್ನ ಎಂಡ್ರು ಮದಕ್ ಸರಿಯಾಗಿ ಉರ್ಕೊಂಡಿತ್ತಾಳೆ ಅನ್ನು ನನ್ನ ಎಂಡ್ರು.
ಊರ್ಕಳದ ಬೀದಿ ನಾಯಿ ತರ ಬಾಯ್ ಬಾಯ್ ಬಡ್ಕತಾ ಇದ್ಲು. ಅಲ್ಲ ಅದೆಲ್ಲ ಸರಿ, ಯಾಕೆ ಸಾಲ ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಿಸ್ಬಿಟ್ಟು ಆ, ಹೊಲ ಎಲ್ಲ ಕಿತ್ಕೊಳಂಗ್ ಮಾಡ್ತಿದ್ಯಾ, ಮನೆ ಎಲ್ಲ ಕಿತ್ಕೊಳಂಗ್ ಮಾಡ್ತಿದೀಗ, ನೀನ್ ಎಂಡ್ರಿಗೇನ್ ಬುದ್ಧಿ ಕಲ್ಸ್ಬೇಕು ಅಂತನಾ?
ಹಾ ಮನೆಯಾಳಿಗೆ ಅದೇನೋ ಅಂತಾರಲ್ಲ, ಐತಿ ಐತಿ ಅನ್ನೋ ದುರಂಕಾರ ಶಾನೆ ಕಣಪ್ಪ. ನೀನು ಗೊತ್ತಿಲ್ದಿರೋದೇನೈತೆ, ನೆಮ್ಮದಿನೇ ಇಲ್ಲ ನನ್ಗಂತೂ. ಆಸ್ತಿಗೋಸ್ಕರ ಮೊಮ್ಮಗುನ್ನೇ ಕಿಡ್ನಾಪ್ ಮಾಡೋದಂತೆ ಈ ಅಲ್ಕಾ ಕೆಲಸ ಮಾಡ್ಕೊಂಡು ಓಡಾಡ್ತಾವಳಿ. ಆ ಅಲ್ಕನ ಬುದ್ಧಿ ಕಲ್ಸ್ಬೇಕು ಅಂತಾನೆ ಹಿಂಗ್ ಮಾಡಿದ್ದು. ಹ್ಮ್ ಸುಳ್ ಸುಳ್ಳು ನಾನೇ ಹುಟ್ಟಾಕಿ ಹೇಳಿದ್ ನಿನಗೆ, ಜಮೀನ್ ಮೇಲೆ ಸಾಲ ತಕೊಂಡಿದೀನಿ ಅಂತ ಪತ್ರ ಇಕ್ಕಳಪ್ಪ ಅಂತ ನಿಂಗೆ ಕೊಟ್ಟಿದ್ದು. ನಿನಗಿನ್ನ ನಂಬಿಕಸ್ತ ಯಾರ್ಲ ಅವ್ರು ನಮ್ಗೆ ನಮ್ಮೂರಾಗೆ? ನೀನೆ ನನ್ನ ಫ್ರೆಂಡು, ಅವತ್ತಿಂದನೂ ನೀನೇ ನಂಬಿಕಸ್ತ. ನೀನ್ ಬಿಟ್ಟು ನೀನ್ ಯಾರ್ ತಾನೇ ನಾನು ಹಿಡ್ಕೊಳಕೈತದೆ ಇವಳು. ಅದಕ್ಕೆ ನೀನು ಎಲ್ಲನೂ ನಿನಗೆ ಹೇಳ್ಬಿಟ್ಟು ಬಂದಿದ್ದು. ಹೆಂಗೂ ಬಿಡಲ್ಲ, ನೀನು ಸರಿಯಾಗಿ ಮ್ಯಾನೇಜ್ ಮಾಡ್ಬಿಟ್ಟಿದೀಗ. ನಾನು ಏನ್ರ ನಂಬೋಳ್ತಾನೆ?
ಪೂರಾ ಪೂರಾ ನಂಬಿಟ್ಟವಳೆ. ಆ ಯಾಕೆ ಹೇಳೀಗ ನೀನು ಎಲ್ಲ ನಂಬಿಸ್ಬಿಟ್ಟಿನಿ. ಎಲ್ಲ ಜಮೀನು ಪತ್ರವು ನಂತಾಗೆ ಐತೆ. ಸಾಲ ತಕೊಬಿಟ್ಟು ನಿನ್ ಗಂಡ ಅಷ್ಟು ಲಕ್ಷ ತಕೊಂಡವ್ನು ಇಷ್ಟು ಲಕ್ಷ ತಕೊಂಡವನೇ, ತೀರಿಸ್ಬಿಟ್ಟು ಎತ್ಕೊಂಡೋಗಿ ಬಿಡಿಸ್ಕೊಳ್ಳಿ ಅಂತ ಹಂಗೆ ಹಿಂಗೆ ಅಂತ ಹೇಳಿದೀನಿ. ಇನ್ನು ಆಯಮ್ಮ ಕೊಟ್ಟಂಗೆ ಬಿಡಿಸ್ಕೊಂಡಂಗೆ. ಇನ್ ಮನೆ ಕತೆ ಏನಾಯ್ತದೋ ಗೊತ್ತಿಲ್ಲ. ಮನೆ ಏನು ಹೆಂಗ್ ಸಾಮಾನ್ಯಂಗೆ ಹೇಳಿದ್ಯಾ ಏನು?
ಏ ನನ್ನ ಫ್ರೆಂಡ್ ಮಗ ಒಬ್ಬ ಅವ್ನು ಹೇಳು, ಅವ್ನಿಗೆ ಹೇಳಿದೀನಿ ಬ್ಯಾಂಕವರು ಸೀಸ್ ಮಾಡ್ತಾವ್ರೆ ಅಂತ ಹೇಳಿ ಮನೇಲಿ ಲಾಕ್ ಮಾಡ್ಬಿಡ ಅಂತ ಹೇಳಿದೀನಿ. ಇನ್ನು ಏನ್ ಮಾಡ್ತಾನೋ ಏನೋ ಗೊತ್ತಿಲ್ಲ. ಹ್ಞೂ ಎಲ್ಲೋಯ್ತಾರೋ ಹೋಗ್ಲಿ ಬಾ. ನನ್ನ ಹೆಂಡ್ರಿಗೆ ಈಗಾದ್ರೂ ದನಕ್ಕೆ ಬುದ್ಧಿ ಬರ್ಲಿ. ನನಗೂ ಜನ್ಮಕ್ಕೆ ಸಾಕಾಗಿ ಹೋಗ್ಬಿಟ್ಟೈತೆ ನನಗೂ ಜನ್ಮಕ್ಕೆ. ಯಪ್ಪ ಯಪ್ಪ, ನಾನು ಎಷ್ಟು ಅಂತ ಒದ್ದಾಡ್ ಮಾಡ್ಲಿ ಹೇಳು ನೀನು. ನನ್ನ ಹೆಂಡ್ರು ಬದ್ಲೈತಾಳೆ, ಈಗ ಬದ್ಲೈತಾಳೆ, ಆಮೇಕಿನ್ ಬದ್ಲೈತಾಳೆ, ನಾಳೆ ಬದ್ಲೈತಾಳೆ, ನಾಳೆ ಬದ್ಲೈತಾಳೆ ಅಂತ ಹೇಳ್ಬಿಟ್ಟು ಕೇಳಿ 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 ಸಾಕಾಗಿ ಹೋಗ್ಬಿಟ್ಟೈತೆ.
ಬುಡತಗೆ ನೀನ್ ಏನ್ರು ಸರಿಯಾಗಿ ಬುದ್ಧಿ ಕಲ್ತ್ಕೊಂಡವ್ರೆ. ಊರಾಗೆಲ್ಲನೂ ನಿನ್ನ ಬಗ್ಗೆ ನಿನ್ನ ಮಾತುಕತೆ. ಏನಿವಯ್ಯಪ್ಪ ಸಾಲ ಮಾಡ್ಕೊಂಡು ಊರ್ ಬಿಟ್ಬಿಟ್ಟು ಹೊಂಟೋಗೋನ್ಲ, ಯಾವಳ್ಗನ ಇಕ್ಕಕ್ಕೆ ಅಂತ ಮಾಡಿಕೊಂಡ್ಬಿಟ್ಟವನ, ಯಾವಳ್ನ ಯಾವಳ್ಗೋಸ್ಕರ ಹಿಂಗ್ ಮಾಡ್ತಾವನ, ಏಳು ಎತ್ತ ಇತ್ತ ಅಂತ ಹೇಳ್ಬಿಟ್ಟು ಏನು ಊರಾಗಿರೋರೆಲ್ಲ ಮಾತಾಡೋದೇನೆ ನಿನ್ ಬಗ್ಗೆ. ಹ್ಞೂ ಹಾ ಬಂಗಾರಮ್ಮನು ಅನ್ಕೋತಿದ್ಲು, ಯಾವಳಗ್ ತಗೊಂಡೋಗಿ ಇಡ್ರಿಸ್ತಾವನೋ ಏನ್ ಕತೆನೋ ಗೊತ್ತಿಲ್ಲ, ನನ್ನ ಮಗನ್ ಬಿಟ್ಬಿಟ್ಟು ನನ್ನ ಗಂಡೆಲ್ಲವನೇ ಅಂತ ಹುಡುಕಿಸ್ತೀನಿ ಹಂಗೆ ಹಿಂಗೆ ಅಂತ ರೋಪ್ ಆಗ್ತಾ ಇದ್ಲು. ಹ್ಮ್ ನಾನು ಏನಾರ ಹಾಕೊಂಡು ಸಾಯ್ಲಿ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ. ನೋಡು ನಿನ್ ಪತ್ರ ಎಲ್ಲ ತಂದಿದ್ದೀನಿ ಕಣಪ್ಪ, ಬಚ್ಚಿಕೊಂಬಿಟ್ಟು ತಂದ್ಬಿಟ್ಟೆ. ಇಲ್ಲಿ ಇಕ್ಕಳಕ್ ಆಯ್ತದೋ ಇಲ್ವೋ ಗೊತ್ತಿಲ್ಲ, ನಾನು ಇರ್ತೀನೋ ಸಾಯ್ತೀನೋ ಯಾಕೆ ಬೇಕು, ನನ್ನ ಮಕ್ಳ ಮೇಲೆ ನನಗೂ ನಂಬಿಕೆ ಇಲ್ಲ. ಅದಕ್ಕೆ ನಿನ್ ಪತ್ರ ಹಿಂಗೆ ತಂದ್ಬಿಟ್ಟು ಕೊಟ್ಬಿಟ್ಟು ಹೋಗನಿ ಅಂತ ತಗೊಂಬಿಟ್ಟು ಬಂದೀವ್ನಿ ಕಣಪ್ಪ. ತಕ ನಿನ್ ಪತ್ರಗಳನ್ನೆಲ್ಲ ಕೊಟ್ಬಿಡ್ತೀನಿ. ನಾನು ಹೇಳ್ಬಿಟ್ಟು ಬಂದೆ ನನ್ನ ಹೆಂಡ್ರೋಗೆ, ನಾಲ್ಕು ದಿನ ನೆಮ್ಮದಿಗೆ ಇದ್ಬಿಟ್ಟು ಬರ್ತೀನಿ ಕಣಮ್ಮಿ ಅಂತ. ಬ್ಯಾಗ್ ಹೊತ್ಕೊಬಿಟ್ಬು ಗುಡ್ಡ ತಕಲ್ವ ನಂಗೆ. ಕೆಳಗಡೆ ಒಬ್ಬ ಸಿಕ್ಕದ, ಅವನು ಕೊಟ್ಬಿಟ್ಟು ಕಾಸು ಕೊಡ್ತೀನಿ ಕಣ ನೂರು ರೂಪಾಯಿ, ಮೇಲ್ಗಡೆ ಕುತ್ಕೊಬ ನನ್ನ ಬ್ಯಾಗ್ನ ಅಂತ ಕೊಟ್ಬಿಟ್ಟು ಬಂದಿವ್ನಿ. ಸರಿ ಅಂತ ಹೇಳ್ಬಿಟ್ಟು ಅವನು ಹೊತ್ಕೊಬಿಟ್ಟು ಬಂದ. ಗೊತ್ತಾವನೆ, ನಾನು ಅದಕ್ಕೆ ಬಂದು ಕುಂತ್ಕೊಬಿಟ್ಟೆ ಅಂತ ಸುಸ್ತಾಗೋಗ್ಬಿಡ್ತಲ್ಲ. ಹ್ಮ್ ಚೆನ್ನಾಗೈತೆ ಕಣ ಜಾಗ, ನಾನು ಇಲ್ಲೇನೇ ಇರ್ತೀನಿ. ತಲೆ ಮಾತ್ರ ಚೆನ್ನಾಗಿ ಉಪಯೋಗಿಸ್ಬಿಟ್ಟಿದ್ಯಾ ನೀನಂತೂ.
ನನ್ನ ಹೆಂಡ್ರು ಯಾವಾಗ ನನ್ನ ಮೊಮ್ಮಗುನ ಕಿಡ್ನಾಪ್ ಮಾಡಿದ್ಲೋ ಆವತ್ತೇ ಫಿಕ್ಸ್ ಮಾಡ್ಕೊಬಿಟ್ಟೆ, ಈ ಬಂಗಾರಿಗೊಂದು ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಈ ಬಂಗಾರಿಗೆ ಅಂತ ಹೇಳ್ಬಿಟ್ಟು. ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ನೀ ಇಷ್ಟೆಲ್ಲ ಪ್ರಯತ್ನ ಪಟ್ಟು ಏನೇನೋ ಮಾಡ್ಬಿಟ್ಟು ನಾನಾ ಥರ ಪ್ರಯತ್ನ ಪಡ್ತಾ ಇರೋದು ನಾನಂತೂ. ಈಗ ಏನ್ ಮಾಡಂಗವಳೆ, ನಾನು ಎಲ್ಲಿ ಹುಡ್ಕಂಗವಳೆ, ಇಲ್ಲಿದ್ದೀನಿ ಅಂತ ಇನ್ನು ಯಾರು ಹೇಳ್ತಾರೆ? ಅಷ್ಟು ಅಲ್ಲದೆ ಸಾಲ ಮಾಡಿದ್ದೀನಿ, ಜಮೀನೆಲ್ಲ ಹೋಯ್ತು ಅಂತ ಅನ್ಕೋತಾಳೆ. ಬೀದಿಗೆ ಬಂದು ಮೈ ಬಗ್ಸ್ ದುಡಿದು ಗೊತ್ತಾಗ್ಲಿ. ಹ್ಮ್ ಆಮೇಕಿಂದ ಹೋದ್ಮೇಲೆ ನಾನು ಬದುಕಿದ್ದಂಗೆ ಹೋದ್ರೆ ಎಲ್ಲ ಕೊಡ್ತೀನಿ. ನನ್ನ ಮೊಮ್ಮಗ ಅವನೇ, ಅವ್ನಿಗೊಂದು ಜೀವನಕ್ಕೆ ಸೆಟ್ಲು ಮಾಡ್ಕೊಡ್ಬೇಕು. ಎಲ್ಲರಿಗೂ ನಾನು ಆಸ್ತಿ ಹಂಚ್ಬಿಡ್ತೀನಿ. ಹ್ಞೂ ಇಲ್ಲ ಬಿಲ್ಲು ಬರೆದ್ಬಿಟ್ಟು ಕೊಡ್ತೀನಿ ಅಷ್ಟೇ. ನೀನು ಸಂದಕ್ಕಿರ್ಲಿ ಎಲ್ರೂ. ಆದ್ರೆ ಆ ಬಂಗಾರಿಗೆ ಸಾಯೋ ಅಷ್ಟೊತ್ತು ಬುದ್ಧಿ ಕಲಿಸ್ಬೇಕು ಅಂತ ಹೇಳ್ಬಿಟ್ಟು ಈಗಳಪ್ಪ ಇಷ್ಟೆಲ್ಲ ಪ್ರಯತ್ನ ಪಟ್ಕೊಂಡು ಇಷ್ಟೆಲ್ಲ ಸುಳ್ಳು ಹೇಳ್ಕೊಂಡು ನಾಟಕ ಮಾಡ್ಕೊಂಡು ಇಲ್ಲಿ ಗಂಟ ಬಂದಂಗಾಯ್ತು. ಹ್ಮ್ ಸಾಕಾಯ್ತು.
ಬಿಡು, ಪರವಾಗಿಲ್ಲ ಬಿಡು, ಚೆನ್ನಾಗೈತಲ್ಲ. ಈಗ ಮಾಡಿದ್ದೆಲ್ಲ ನಾಟಕ ಅಂತ ಹೇಳ್ಬಿಟ್ಟು ಅವಳಿಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಸಾಕು ಬಂಗಾರಮ್ಮಂಗೆ. ಊರಾಗ ಏನೇನಾಯ್ತದೆ ಅಂತ ಇನ್ಫಾರ್ಮೇಶನ್ ಕೊಡ್ತಿತ್ತೀನಿ ಬಿಡು ಬಂದು ಬಂದು. ಇಲ್ಲಾಂದ್ರೆ ಫೋನ್ ಹಚ್ಚಿ ಹೇಳ್ತಿತ್ತೀನಿ ನಿನಗೆ, ಅಲ್ಲಿ ಏನ್ ನಡೀತೈತೆ ಬಂಗಾರಮ್ಮ ಹೆಂಗವಳೆ ಅಂತ ಹೇಳ್ಬಿಟ್ಟು.
ಅದಕ್ಕೆಲ್ಲ ನಮ್ಮ ಆಳ್ನೆ ಬಿಟ್ಟಿದಿನ, ನಮ್ಮ ಆಳಿ ಎಲ್ಲ ಇನ್ಫಾರ್ಮೇಶನ್ ಕೊಡ್ತಾವ್ನಿ. ಹ್ಞೂ, ಬೆಳಿಗ್ಗೆ ಎಲ್ಲ ಲಬ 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 ಅಂತ ಬಾಯ್ ಬಡ್ಕತಾ ಇದ್ರಂತೆ. ಹ್ಞೂ, ಎಲ್ಲ ಹೇಳ್ತಿದ್ದ ಹಿಂಗೆಲ್ಲ ಬಾಯ್ ಬಡ್ಕತಾ ಇದ್ರು, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ನಾನು ಬಡ್ಕಂಡ್ಲಿ ಬಡ್ಕಂಡ್ಲಿ, ಇನ್ನು ಅದು ಯೋಸ್ ಬಡ್ಕತ್ತೊಳ ಬಡ್ಕಂಡ್ಲಿ ಅಂತ ಸುಮ್ಕಿವ್ನಿ. ನೋಡಣ, ಅಯ್ಯೋ ಎಂತೆಂತವ್ರಿಗೋ ಕೊಂಡ್ ತೀರ್ಸ ದೇವ್ರು. ಈ ಬಂಗಾರ ಮುಂಗ್ ತೀರ್ಸಕ್ಕಿಲ್ವಾ? ನನ್ ಸ್ವಾಸೆ ಬುದ್ಧಿ ಕಲಿಸ್ತಾಳೆ ಅನ್ಕಂಡೆ, ಆಗ್ಲಿಲ್ಲ ಅವಳ ಕೈಲಿ. ಅದಕ್ಕೆ ನಾನೇ ಕಲಿಸ್ತಾ ಇವನಿ ಬುದ್ಧಿಯ. ಹ್ಮ್, ಅವಳು ಜೈಲ್ಗೆ ಹೋದಾಗೆ ನಾನು ಅನ್ಕಂಡೆ, ನಾನು ಇವಳ್ಗೊಂದ್ ಗತಿ ಕಾಣಿಸ್ಬೇಕು ಅಂತ ಹೇಳ್ಬಿಟ್ಟು.
ಬುಡ, ನಿನ್ ತಲೆನೋ ತಲೆ ಬಿಡು, ಮೆಚ್ಚಲೇಬೇಕು ನಿನ್ ಗಂಡಸ್ತನಕ್ಕೇನಿಯ. ನಾನು ಮೂರ್ ದಿನ ಇತ್ತೀನಿ ಕಣಪ್ಪ, ಇಲ್ಲದೇನೋ ಒಂದಿ ಬಾಡೆಲ್ಲ ಸಂದಾಕ್ ಸಿಗ್ತದಂತಲ್ಲ, ಕಾಡಂದಿ ಕಾಡಂದಿದು. ಹ್ಞೂ, ಎಲ್ಲ ಮಾಡಿಸ್ಬಿಡು, ರೆಡಿ ಮಾಡಿಸ್ಬಿಡು. ನಿಂಗೆ ಇಷ್ಟೊಂದೆಲ್ಲ ಸಹಾಯ ಮಾಡಿವ್ನಿ ಇವತ್ತೆಲ್ಲ, ನಾನು ಇರೋ ಗಂಟ ಎಲ್ಲ ನಿಂದೇನಿಯ, ಎಲ್ಲನೂ ಊಟ ಗೀಟ ನೋಡ್ಕೋಬೇಕು ನೀನೇನಿಯ, ಎಲ್ಲ ಎಣ್ಣೆ ಪಣ್ಣೆ ಎಲ್ಲನೂ.
ಸಮಾಧಾನ ಕಣ, ಎಲ್ಲ ವ್ಯವಸ್ಥೆ ಮಾಡ್ತಾ ಇವನಿ. ಇನ್ನು ಬಂದಿದ್ದೀನಲ್ಲ, ಇನ್ನು ಎರಡು ದಿನ ಆಗೈತ್ ಬಂದ, ಒಂದೊಂದೇ ವ್ಯವಸ್ಥೆಯ ಶುರು ಮಾಡ್ಕೊಂಡ್ ಮಾಡ್ತಾ ಇವನಿ ನೋಡ್ ನಾನು. ಹ್ಞೂ, ಎಲ್ಲ ನಿಂಗೆ ಇಕ್ತೀನಿ, ಸುಮ್ಕಿರು. ಹ್ಞೂ, ನೀನ್ ಏನ್ ತಲೆ ಕೆಡ್ಸ್ಕೊಬೇಡ. ಈ ವಿಚಾರನ ಊರಾಗ ಯಾರಿಗೂ ಹೇಳಕ್ ಹೋಗ್ಬೇಡ. ಓಡೋಗವ್ನೆ ಅಂತ ನೀನು ಅನ್ಕೊಂಡ್ಲಿ, ಏನಾರ ಅನ್ಕೊಂಡ್ಲಿ. ಅದ್ರಾಗೂ ನಾನು ಎಂಡ್ರಂಗ್ ಮಾತ್ರ ಈ ವಿಷಯ ಏನೊಂದಿಷ್ಟು ಗೊತ್ತಾಗ್ಬಾರ್ದು ನೋಡು.
ನನ್ನ ಪ್ರಾಣ ಇರೋ ಗಂಟ ಹೇಳಕ್ಕಿಲ್ಲ ಬಿಡ. ಹ್ಮ್. ಆ ಬಂಗಾರ ಬುದ್ಧಿ ಕಲ್ತ್ಕೊಳ್ಳೋ ಗಂಟ ನೀನು ಬರ್ಲೇ ಬೇಡ ಊರಿಗೆ, ಇಲ್ಲೇ ಆರಾಮಾಗಿ ಇದ್ಬಿಡು ಸರಿನಾ? ನೆಮ್ಮದಿಯಾಗಿ ಖುಷಿಯಾಗಿ ಒಂದು ಜೀವನ ಮಾಡ್ಕೊಂಡು ಹೆಂಗೋ ಜೀವನ ಕಟ್ಕೊಂಡು ನೆಮ್ಮದಿಯಾಗಿ ಹಂಗೆ ನೀ ಆರಾಮಾಗಿ ಇದ್ಬಿಡು. ಹೆಂಗೋ ನಾನೂ ಬೇಜಾರಾದಾಗೆಲ್ಲ ಎಲ್ಲ ಬಂದು ಬಂದು ಒಯ್ತಾ ಇರ್ತೀನಿ, ನನಗೂ ತಲೆ ಕೆಟ್ಟೋಯ್ತದೆ ಸಂಸಾರ ಮನೆ ಅಂತ ಹೇಳ್ಬಿಟ್ಟು. ಹ್ಞೂ, ಅದು ಎಷ್ಟು ಹುರ್ಕೊಂಡ್ಲ ಏನೋ ನೀನು ಏನ್ರು ನೆನೆ ಹೋಗ್ಬಿಟ್ಟು ಇನ್ಮ್ಯಾಲ ಜಮೀನಾಗ ಬರೋ ಬೆಳೆ ಗಿಳೆ ಎಲ್ಲ ನಂದೇ ಅಂತ ಹೇಳಿದಕ್ಕೆ. ಹಂಗೆ ಕಣ ಐವತ್ತು ಸಾವಿರ ರೂಪಾಯಿ ಬಂತಂತೆ ತೆಂಗಿನಕಾಯಿನಾಗೆ ತಂದು ಕೊಟ್ಟವನಿ, ಐವತ್ತು ಸಾವಿರ ರೂಪಾಯಿನೂ ತಂದಿದ್ದೀನಿ.
ಓ, ಐವತ್ತು ಸಾವಿರನು ತಂದ?
ಹ್ಞೂ, ತಂದಿದ್ದೀನಿ ಐವತ್ತು ಸಾವಿರ ರೂಪಾಯಿ ದುಡ್ಡುನುವೆ. ಹಂಗೆ ನಿನ್ನ ಪತ್ರ ನಿನ್ನ ಹಂಗೆ ಏನೋ ಹೇಳಿದ್ದಲ್ಲಪ್ಪ ನಿನ್ನ ಒಯ್ಟಮ್ಮ, ಅದು ಎಲ್ಲ ಬ್ಯಾಗ ಹಾಕ ಬಂದಿದ್ದೀನಿ ಕೆಳಗಡೆಯಿಂದ ತತ್ತಾವನಿರೋನು, ತಂದ ತಕ್ಷಣ ಏನೇ ಕೊಟ್ಬಿಡ್ತೀನಿ.
ಬಾ, ಕೈ ಕಾಲು ಮಕ ತೊಳ್ಕ. ಈಗ ಈ ಹೆಂಗ್ ಟೌನಲ್ಲ, ಈ ಎಂಡ್ರಿಗೆ ನೀನು ಹೇಳ್ಬಿಟ್ಟಿದ್ದೀನಿ, ಒಸಿ ದುಡ್ಡು ಕೊಡ್ತೀನಿ ಕಣಮ್ಮ, ಊಟ ಗೀಟ ಎಲ್ಲ ನೀನೇನು ಏನು ನೋಡ್ಕ ಅಂತ. ಸರಿ ಕಣಣ್ಣ ಆಯ್ತು ಅಂತ ಹೇಳೋಳೆ. ಇನ್ನು ಅವ್ರು ಅವ್ರಿಗೆ ಮನೆಗಿರೋದು ನಾನು ಅಷ್ಟೇನಿಯ, ಊಟ ತಿಂಡಿ ಕಾಪಿ ಗೀಪಿ ಎಲ್ಲ ಅವ್ರದ್ದೇನಿಯ, ತಿಂಗ್ಳಿಗೆ ಇಷ್ಟು ಸಾವಿರ ಅಂತ ಕೊಯ್ಗಿಕ್ಕದ ಅಷ್ಟೇನಿಯ, ಎಲ್ಲ ಅವಳೇನಿಯ ಮಾಡ್ಕೊಡ್ತಾಳೆ. ಹ್ಞೂ, ಎದೋಳು. ಹ್ಞೂ, ನನ್ನ ಮಗಳಿದ್ದಂಗೆ ಆಯಮ್ಮನೂ. ಎದ್ದು ಕೈ ಕಾಲು ಮಗ ತೊಳ್ಕ ಎದೋಳು, ತಿಂದ್ಬಿಟ್ಟು ಆರಾಮಾಗಿ ಒಂದು ರೌಂಡ್ ಓಡಾಡ್ಕೊಂಬಿಟ್ಟು ಬರೋಣ. ಅಣ್ಣರೇ ಬನ್ನಿ, ಆಗೈತೆ. ಹ್ಞೂ, ನೀರ್ ದೋಸೆ ಚಟ್ನಿ ಮಾಡೋಳು ನಾನು ಎಂಡ್ರು, ಬನ್ನಿ ಬನ್ನಿ. ಓ ನಡಿಯಪ್ಪ ನಡಿಯಪ್ಪ, ಬಂದೆ.
ಬರ್ಲ ಬರ್ಲ, ಹೋಗನ್ ಬಾ, ಹೊಟ್ಟಸ್ತೈತೆ.